ವಿಕ್ಷಕರೆ.......ಇಷ್ಟು ದಿನ ಕೋಲಾರ ನಗರಸಭೆ ವ್ಯಾಪ್ತಿಯಲ್ಲಿ ಅಕ್ರಮ ಖಾತೆಗಳ ಆರೋಪ, ಸಿಸಿ ಕ್ಯಾಮೆರಾಗಳ ಆರೋಪ, ನಕಲಿ ದಾಖಲೆಗಳ ಸೃಷ್ಟಿಕರಣದ ಆರೋಪ ಕೇಳಿಬರುತ್ತಿತ್ತು. ಆದರೆ ಈಗ ಈ ಎಲ್ಲದರ ಜೊತೆಗೆ ಒಂದು ಹೊಸ ಆರೋಪ ಸಾಬೀತುಪಡಿಸುವಲ್ಲಿ ಇಂದು ನ್ಯೂಸ್ ಕೇಬಲ್ ಟಿವಿ ಮುಂದಾಗಿದೆ. ಎಸ್, ಇಲ್ಲಿ ನೋಡ್ತಿರುವುದು ಅಕ್ಷರ ಸಹ ನಿಜ. ಈ ವಾಹನಗಳು ಸುಮಾರು ಅಂದರೆ ಕಳೆದ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಫೆಬ್ರವರಿ ತಿಂಗಳಲ್ಲಿ ನಗರಸಭೆಗೆ ಬಂದಿದ್ದು, ಕಳೆದ ಒಂದು ವರ್ಷದಿಂದಲೂ ಈ ವಾಹನಗಳು ನಗರದ ನಾನಾ ಕಡೆಗಳಲ್ಲಿ ಸಂಚಾರ ಮಾಡಿಕೊಂಡು ಕಸ ತುಂಬಿಸಿಕೊಂಡು ನಗರದ ಹೊರವಲಯವಾದ ನರಸಾಪುರದ ಬಳಿ ಈ ವಾಹನಗಳ ಮೂಲಕ ಕಸ ವಿಲೇವಾರಿ ಮಾಡುತ್ತಿದ್ದರು. ಆದರೆ ಕೆಲವು ದಿನಗಳ ಹಿಂದೆಯಷ್ಟೇ ನಗರದ ಶಾಹೀನ್ ಶಾ ನಗರದಲ್ಲಿ ವಾಹನದ ಸಂಖ್ಯೆ K A N three eight four one Hyundai Santro ಕಾರಿನ ಮೇಲೆ ನಗರಸಭೆಯ ವಾಹನದ ಸಂಖ್ಯೆ K A zero seven G zero nine three six tractor ಟ್ರಾಲಿಯ ನಿಯಂತ್ರಣ ತಪ್ಪಿ ವಾಹನದ ಮೇಲೆ ಬಿದ್ದು ಹುಂಡೈ ಸ್ಯಾಂಟ್ರೋ ಕಾರು ಮೂವತ್ತೈದು ಪರ್ಸೆಂಟ್ ಭಾಗದಷ್ಟು ನಜ್ಜುಗುಜ್ಜಾಗಿದ್ದು, ಈ ವಿಚಾರಕ್ಕೆ ಸಂಬಂಧಿಸಿದಂತೆ ಕೋಲಾರ ನಗರದ ಟ್ರಾಫಿಕ್ ಪೊಲೀಸ್ ಠಾಣೆಯಲ್ಲೂ ಸಹ ಪ್ರಕರಣ ದಾಖಲಾಗಿದೆ. ಹಾಗೂ ಮತ್ತೊಂದು ಸ್ವರಾಜ್ ಕಂಪನಿಯ ಟ್ರ್ಯಾಕ್ಟರ್ ವಾಹನದ ಸಂಖ್ಯೆ K A zero seven G zero nine three seven ಎಂಬ ವಾಹನವು ನಗರದ ಸುತ್ತಮುತ್ತಲ ಕಸವನ್ನ ಪ್ರಸ್ತುತ ವಿಲೇವಾರಿ ಮಾಡಿಕೊಂಡು ನರಸಾಪುರದ ಡಂಪಿಂಗ್ ಯಾರ್ಡ್ ಕಡೆ ಪ್ರತಿನಿತ್ಯವೂ ಸಂಚಾರ ಮಾಡುತ್ತಿದೆ. ಆದರೆ ಈ ಟ್ರ್ಯಾಕ್ಟರ್ಗಳು ನಗರಸಭೆಗೆ ಸೇರಿದ್ದಲ್ಲ, ಬದಲಿಗೆ ಈ ಟ್ರ್ಯಾಕ್ಟರ್ಗಳು ಕೋಲಾರ ಜಿಲ್ಲೆಯ ಪೊಲೀಸ್ ವರಿಷ್ಠಾಧಿಕಾರಿಗಳ ಕಚೇರಿಯ ಹೆಸರಿನಲ್ಲಿ ಇರುವ ವಾಹನಗಳು ಎಂದು ಪ್ರಸ್ತುತ ಕೋಲಾರ ಪ್ರಾದೇಶಿಕ ಸಾರಿಗೆ ಇಲಾಖೆಯ ಜಾಲತಾಣದಲ್ಲಿ ದಾಖಲೆಗಳು ಹೇಳುತ್ತಿದೆ.
ಹೌದು, ಈ ಟ್ರ್ಯಾಕ್ಟರ್ಗಳು ಪ್ರಸ್ತುತ ಕೋಲಾರ ಜಿಲ್ಲೆಯ ಪೊಲೀಸ್ ವರಿಷ್ಠಾಧಿಕಾರಿಗಳ ಕಚೇರಿ ಎಂದು ನಮೂದಾಗಿರುವುದು ಕಳೆದ ಒಂದು ವರ್ಷದಿಂದಲೇ ಇದೇ ರೀತಿಯಲ್ಲಿ ಇರುವುದು ಸದ್ಯ ಇಂದು ನಮ್ಮ ಇಂದು ನ್ಯೂಸ್ ಕಣ್ಣಿಗೆ ಬಿದ್ದಿದೆ. ಈ ವಾಹನದ ಮಾಲೀಕರು ಸಹ ಇಲ್ಲಿನ ಕೋಲಾರ ಜಿಲ್ಲೆಯ ಪೊಲೀಸ್ ವರಿಷ್ಠಾಧಿಕಾರಿಗಳ ಕಚೇರಿಯ ವಿಳಾಸವನ್ನೇ ತೋರಿಸುತ್ತಿದ್ದು, ಇದರ ಬಗ್ಗೆ ನಗರಸಭೆ ಮಾಹಿತಿ ಮುಟ್ಟಿಸಿದ ನಂತರ ಎಚ್ಚೆತ್ತುಕೊಂಡ ಅಧಿಕಾರಿ ವರ್ಗ ಕೋಲಾರ ಜಿಲ್ಲೆಯ ಪೊಲೀಸ್ ವರಿಷ್ಠಾಧಿಕಾರಿಗಳ ಹೆಸರಿನಲ್ಲಿ ಇರುವ ಸ್ವರಾಜ್ ಕಂಪನಿಯ ಟ್ರ್ಯಾಕ್ಟರ್ ವಾಹನದ ಸಂಖ್ಯೆ K A zero seven G zero nine three seven ಈಗ K A zero seven C one two double three ಎಂದು ನಮೂದಾಗಿದೆ ಎಂದು ಹೇಳುತ್ತಾರೆ. ಆದರೆ ಇದು ಸಹ ಕೋಲಾರ ಪ್ರಾದೇಶಿಕ ಸಾರಿಗೆ ನಿಗಮದ ಜಾಲತಾಣದಲ್ಲಿ ಯಾವುದೇ ವ್ಯತ್ಯಾಸ ಕಂಡು ಬಂದಿಲ್ಲ. ಈ ಸ್ವರಾಜ್ ಕಂಪನಿಯ ಟ್ರ್ಯಾಕ್ಟರ್ಗಳು ಕೆಆರ್ಪುರಂನ ಆಲ್ಫಾ ಟೆಕ್ನಾಲಜಿಯಿಂದ ಖರೀದಿ ಮಾಡಿದ್ದು, ಈ ಕೆಆರ್ಪುರಂನ ಆಲ್ಫಾ ಟೆಕ್ನಾಲಜಿ ಮೇಲೆಯೂ ಸಹ ಅನೇಕ ಅನುಮಾನಗಳು ಕಾಡತೊಡಗಿದೆ. ಕಾರಣ, ಈ ವಾಹನಗಳು ಕಳೆದ ಒಂದು ವರ್ಷದಿಂದ ಕೋಲಾರ ನಗರದಲ್ಲಿ ಸಂಚಾರ ಮಾಡುತ್ತಿದೆ ಎಂದರೆ ಈ ವಾಹನದ ಸಂಖ್ಯೆಯು ಇಲ್ಲಿನ ಕೋಲಾರ ಜಿಲ್ಲೆಯ ಪೊಲೀಸ್ ವರಿಷ್ಠಾಧಿಕಾರಿಗಳ ಕಚೇರಿಯ ಹೆಸರಿನಲ್ಲಿ ಎಂದರೆ ಈ K A zero seven G zero nine three seven ಈಗ K A zero seven C one two double ತ್ರೀಗೆ ಬದಲಾಗಿದ್ದು ಹೇಗೆ ಎಂಬುದು ಇಲ್ಲಿ ಪ್ರಶ್ನೆಯಾಗಿ ಉಳಿಯಲಿದೆ. ಒಟ್ಟಾರೆ ಈ ವಿಚಾರದಲ್ಲಿ ಪ್ರಾದೇಶಿಕ ಸಾರಿಗೆ ಇಲಾಖೆ, ನಗರಸಭೆ ಅಥವಾ ಕೆಆರ್ಪುರಂನ ಆಲ್ಫಾ ಟೆಕ್ನಾಲಜಿಯ ಕಡೆಯಿಂದ ಏನಾಗಿದೆ ಎಂದು ಪೊಲೀಸ್ ಇಲಾಖೆ ಅಥವಾ ಸಂಬಂಧಪಟ್ಟ ಇಲಾಖೆ ಪರಿಶೀಲಿಸುವುದು, ಇದರ ಬಗ್ಗೆ ಸೂಕ್ತ ಕ್ರಮ ಅಥವಾ ಇನ್ಯಾವ ರೀತಿ ತನಿಖೆ ಮಾಡುತ್ತಾರೆ ಎಂದು ಕಾದು ನೋಡಬೇಕಾಗಿದೆ.